ನಮಸ್ಕಾರ. ಸೊ ದಾಲೆಜ್ಜಿ ಒಂಜಿ ಮಧ್ಯಾಹ್ನದ ಹೊರ್ತು ಕೋಡದ ಒಂಚೂರು ರೈಸ್ ಉಂಡು, ಬಕ್ಕ ತೆತ್ತಿ ಉಂಡು, ರೆಡಿ ತೆತ್ತಿ. ಬಕ್ಕ ಇತ್ತಿನ ಮಸಾಲ ಪಾಡ್ದು ಒಂಜಿ ಒಂಜಿ ಫ್ರೈಡ್ ರೈಸ್ ಪಂಡ Egg fried rice ಮಲ್ತೊಂದುಲ್ಲ. ಸಿಂಪಲ್ ಬ್ಯಾಚುಲರ್ ಏರ್ಲೆತ್ತಾಡ ಹತ್ರ ನಿಕಲ್ಲ ಇಲ್ಲಾಡು ನಿಕಲ್ಲೆಗ್ ಬಡಾನಗ ರೈಸ್ ಮಿನಿ ಒರಿದಿತ್ತಂಡ ಸಿಂಪಲ್ ಅದು 10 ನಿಮಿಷ ರೆಡಿ ಮಲ್ಪು. ರೈಸ್ ರೆಡಿ ಇತ್ತಂಡ 15 ನಿಮಿಷ ರೆಡಿ ಆಪುಂಡು. 10 ನಿಮಿಷ ಎಲ್ಲ ಬರ್ಚಿ, ಏಳೆರಡು ನಿಮಿಷ ಆಪುಂಡು. ಸೊ ಇಂಚ ಮಲ್ಪುನ ಅಂತ ಬಂದು ಬರ್ತಾನೆ. ಓಕೆ, ಬಲೆ. ಒಂದೇನು ಗೊತ್ತಾನೆ, ಬ್ಯಾಚುಲರ್ನ ಕಲೆ ಒಂಜಿ ಸ್ಪೆಷಲ್ ಆದ ಒಂಜಿ ಡಿಶ್. ನಮ್ಮ ಆಯ್ತ ಹೊರ ಆಯ್ತ ರೈಸ್ ಮಿನಿ ಕಂದಿಪ್ಪುಂಡ, ಎಕ್ಸ್ಟ್ರಾ ಮಿನಿ ಇಪ್ಪುಂಡ, ಎಕ್ಸ್ಟ್ರಾ ರೈಸ್ ಒರಿದಿನ ಇಂಚ ಫ್ರೈಡ್ ರೈಸ್ ಮಲ್ಪುಂಡು ಬಂದು. ಅದೇ ಕಾವಲಿಗೆ ತಾರೆ ಪಾಡ್ದು ನಾಲ್ ತೆತ್ತಿ ಪಾಡ್ದೆ, ಬೊಕ್ಕೊಂಚೂರು ಪೆಪ್ಪರ್ ಪಾಡ್ಯ, ಬೊಕ್ಕೊಂಚೂರು ಉಪ್ಪು ಪಾಡೊಂದಿಲ್ಲ. ಉಪ್ಪು ಪಾಡಂತ ಜಾಸ್ತಿ ತೊಂದರೆ ಅಜ್ಜಿ. ಸೊ ಒಂದೇನು ಗೊತ್ತಂದ್ರೆ ಜಸ್ಟ್ ಅಲ್ಲಿ ಇಂಚ ಇಂಚ ಪಾಡ್ದು ಕಬ್ಬೆ ಪಾಡ್ದು ಒಂದೊಂದು ತಡಿ ಬರ್ತೀನಿ ತೊಂದರೆ ಅಜ್ಜಿ ಎಲ್ಲ ಅಂದ್ರೆ ಜಸ್ಟ್ ಫ್ರೈ ಮಲ್ತವಡ. ಇಂಚಿನ ಪ್ಯಾನ್ ಗೊತ್ತಂದ್ರೆ ಪ್ಯಾನ್ಗೆ ತಂದು ನೆಕ್ಸ್ಟ್ ಪಂಡ ಒಂದು ಸಿಂಪಲ್ ದಾಲ ಮಲ್ಲದಲ ರೆಸಿಪಿ ಇತ್ತು. ಎರೆಗ್ಲ ರಪ್ಪಗ ಮಿನಿ ಫ್ರೈಡ್ ರೈಸ್ ಮಿನಿ ಹತ್ತದ ಎಗ್ ರೈಸ್ ತಿನ್ನೋಡು ಬಂದ ಇಂಚ ಸಿಂಪಲ್ ಅದು ಮಲ್ತಾರಡ ಕಾಣುತ್ತೆ. ಒಂದು ಫುಲ್ ಒಂದ ಒಂದುಂಡು. ಅಲ್ತದ ಪಕ್ಕ ಸುಖ ಜಾಸ್ತಿ ಬಕ್ಕ ಒಂದೇನು ಡ್ರೈ ಮಲ್ಪರೆ ಪೋಡ್ಚಿ. ಮತ್ತೆ ಗ್ಯಾಸ್ ಮಲ್ಲದಿಲ್ಲವೇ ಅವು ಒಂದು ನಮಕ್ ಏನ ನೆಕ್ಕೇನ ಅನ್ಸುನು ಸ್ಕ್ರಾಂಬಲ್ಡ್ ಎಗ್ ಲೆಕ್ಕ. ಜಾಸ್ತಿ ಸಂಭ್ರಮ ಮಲ್ಕೊಂಬರ್ಚಿ, ಜಸ್ಟ್ ಈ ತಲೆ. ಹಾಂ, ಅಟ್ಟೇನಪ್ಪನು ಉಪ್ಪುಲ ಪೆಪ್ಪರ್. ಮತ್ತೆ ಗ್ಯಾಸ್ ಕಿನ್ನದಿದ್ದು ನಮ್ಮ ರೈಸ್ ಉಂಡು. ನೆಕ್ಸ್ಟ್ ಅಯ್ಯಯ್ಯೋ ಛೇ, ರೈಸ್ ತಲೆ ಕೈ ದೆಕ್ಕೊನ್ನೆ ನನ್ನ ಕೈ ದೆಕ್ಕಂದೆ ಬರೋ ಪಾಡ್ನತ್ತು ಕೈ ದೆಕ್ಕದು ಮಲ್ಪಲೆ. ನೆಕ್ ಏನಾಗುತ್ತೆ ಡೈರೆಕ್ಟ್ ಒಂಚೂರು ಗರಂ ಮಸಾಲ ಪೌಡ್ರು, ಚೂರು ಗರಂ ಮಸಾಲ ಪೌಡ್ರ್ ಪಾಡ್ನು. ಹಾಂ, ಅವು ನನ್ನ ಹೊಂದಿತ್ತನತ್ತ ನಮ್ಮ ಚಿಕನ್ದ ಸ್ಟಾಕ್ ಉಂಡತ್ತವು ಯಾಕಡೆ ಪಾಡಿಡ್ತು ಮಿಸ್ ಆತನ ಮಲ್ಲೆ ಚಿಕನ್ ಸ್ಟಾಕ್ ಪಾಡ್ದು. ಚೂರು ಸೋಯಾ ಸಾಸ್ ಇದು ಒಂಚೂರು ಗ್ರೀನ್ ಚಿಲ್ಲಿ ಜಿನ್ನ ರೆಡ್ ಚಿಲ್ಲಿ ಸಾಸ್. ಅಯ್ಯೋ, ಜಾಸ್ತಿ ಮಾಡಲ್ಲ, ಪುಲಿ.
ಪಾಡ್ದು ಗ್ಯಾಸ್ ಮಲ್ಲದಿಲೆ, ಗ್ಯಾಸ್ ಮಲ್ಲದಿದ್ದು ಫ್ರೈ ಮಲ್ಪಲೆ. ಇಂಚ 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 ಕಲತ್ತದು ಗ್ಯಾಸ್ ಮಲ್ಲ ಪಾಡು. ಸರಿ ಫ್ರೈ ಆವಡು. ನೀ ಗ್ಯಾಸ್ ತಾನಿ ಕಮ್ಮಿ ಉಂಡು. ಕಂಚಲಪ್ಪ ಕಂಚಪ್ಪ. ಸೊ ಫೈನಲಿ ನಮ್ಮ Egg fried rice ready ಆತಂದು. ಈತೆ ನನ್ನ ನೆಕ್ ಸ್ಪ್ರಿಂಗ್ ಆನಿಯನ್ ಇತ್ತಿನಕು ಸ್ಪ್ರಿಂಗ್ ಆನಿಯನ್ ದಕ್ಕಲೆ, ಕೊತ್ತಂಬರಿ ಸೊಪ್ಪು ಇತ್ತಿನಕು ಕೊತ್ತಂಬರಿ ಸೊಪ್ಪು ದಕ್ಕಲೆ, ಬಕ್ಕ ಬೇತೆ ಒಲ್ಲ ತಪ್ಪು ಬೊಡ್ಚಿ. ಈತೆನ್ ದಕ್ಕದು ಗ್ಯಾಸ್ ಬಂದ್ ಮಲ್ಪುಗ. ಆತು, ಅಂಚ ಫ್ರೈಡ್ ರೈಸ್ ರೆಡಿ. ನೆಕ್ಕೊಂಜಿ ಸ್ಪ್ರಿಂಗ್ ಆನಿಯನ್ ಇಜ್ಜನ ಕೊತ್ತಂಬರಿ ಸೊಪ್ಪು ದಕ್ಕದು ಕೆಚಪ್ ಪಾಡ್ಕೊಂಡು ಫ್ರೈಡ್ ರೈಸ್ ರೆಡಿ. ಎಂಚ ಸಾಲಿಡ್ ಆತಜ? ಸಿಂಪಲ್, ಒಂದು ಸಿಂಪಲ್. ಏನು ಗೊತ್ತಂದ್ರೆ ಬ್ಯಾಚುಲರ್ ನಕ್ಲು ಏರ್ಲಿತ್ತಂಡ, ಒರಿದಿನ ರೈಸ್ ಇತ್ತಂಡ, ತೆತ್ತಿತ್ತಂಡ, ಬೊಕ ಇತ್ತಿನ ಗರಂ ಮಸಾಲ ಪೌಡ್ರು, ಪೆಪ್ಪರ್ ಪೌಡ್ರ್ ಪೂರ ಪಾಡ್ದು ಒಂದು ಸಿಂಪಲ್ ಅದೊಂಜಿ ರೆಸಿಪಿ. ಸಾಲಿಡ್ ಸಾಲಿಡ್ ಆಪುಂಡು. ತಿನ್ಪು ತಿನ್ನೊಂದೆಪ್ಪು ನಮ್ಮ ಆ್ಯಪಲ್. ಓಕೆ, ಟ್ರೈ ಮಲ್ಪಲೆ, ಕಮೆಂಟ್ ಮಲ್ಪಲೆ ಏನ್ ಚಾತನ್ ಬಂದು. ಅರ್ಥ ಆಯ್ತೆ? ಎನ್ನ ಬಾಯಿಡ್ ಇತ್ತಲ್ಲಿ ನೀರು ಬರೋದುಂಡು, ಬಡವಲ ಒಂದುಂಡು. ಅಂಚ ಸಾಲಿಡ್ ತಿಂದು ಅಡಿಗೆ ಫ್ರೈಡ್ ರೈಸ್ ತಿಂದು ಬಂಜಿ ಗಟ್ಟಿ ಮಲ್ತನ್ಬೆ. ಓಕೆ, ಬಾಯ್ ಬಾಯ್, ಟಾಟಾ, ಬರ್ಕನಾ.